ನಾಗಿ ನಾಗಿ ಬಾಯ್ಲೀಚೆಗೆ ಏನು ಮಾಡ್ತಾ ಇದೀಯಾ? ಓ ಸುಬ್ಬಕ್ಕ, ಏನಕ್ಕ ಈ ಕಡೆ ಬಂದ್ಬಿಟ್ಟಿದ್ದೀರಾ? ಏನು ಇಕ್ಕಿದಂಗೆ ಪ್ರತ್ಯಕ್ಷ ಆಗ್ಬಿಟ್ಟಿದ್ದೀರಿ? ಓ ತುಂಬ ದಿನ ಆಯ್ತು ಕನಕ ನಿಮ್ ನೋಡಿ. ಬಕ್ಕ ಈ ಕಡೆ ಕೂತ್ಕೊಳ್ಳಿ. ಅಲ್ಲ ಕಣೆ ನಾಗಿ, ಎಷ್ಟು ದಿನ ಆಯ್ತು ನೀನು ಇಡ್ಲಿ ಪಾತ್ರೆ ಇಸ್ಕೊಬಂದು? ಇಡ್ಲಿ ಪಾತ್ರೆ ನಾನು ಮರ್ತ್ಕೊಂಡು ಮನೇಲೆ ನೋಡ್ತಾವನಿ, ಇಡ್ಲಿ ಪಾತ್ರೆನೇ ಕೊಟ್ಟಿಲ್ವಲ್ಲ ನೀನು? ನೀನು ಸರಿಯಾದಳ್ ಬಿಡು. ಹೊಸಿ ದಿನ ಆಯ್ತಾ ಇಸ್ಕೊಬಂದು ನೀನು? ನಾವು ಆವತ್ತಿಂದ ಇಡ್ಲಿನೇ ಮಾಡಿಲ್ಲ ಹುಡ್ಕಕ್ಕುವೆ. ಎಲ್ಲೋಯ್ತು ಎಲ್ಲೋಯ್ತು ಅಂತ ಒಂದು ರೌಂಡ್ ಎಲ್ಲಾರನ್ನೂ ಕೇಳ್ಕೊಂಡು ಬಂದಲ್ಲ, ಜ್ಞಾನ ಇಲ್ವಾ ನಿನಗೆ? ಆವತ್ತು ಇಡ್ಲಿ ಪಾತ್ರೆ ಇಸ್ಕೊಬಂದಿರೋದು ಕೊಡ್ಬೇಕು ಅಂತ ಜ್ಞಾನನೇ ಇಲ್ವಲ್ಲ ನೋಡಿ ನಿನಗೆ. ಅಯ್ಯೋ ಅಕ್ಕ, ಅವತ್ತೇ ಕೊಟ್ಬಿಡೋದ ಅಂತ ತಗ್ ತಗ್ ಮಾಡ್ತಾನೆ ಅವನಿ. ಅಡ್ಗೆನಾಗೆ ಬೇರೆ ಬೇರೆ ಕೆಲಸ ಬಂದ್ಬಿಡ್ತವೆ ಕನಕ, ಮಾಡಕ್ಕೆ ಆದ್ಮೇಲೆ ತಂದು ಕೊಡಕ್ಕೆ ಆದ್ಮೇಲೆ ಕನಕ, ಬೇಜಾರು ಮಾಡ್ಕೊಬೇಡ ಕನಕ. ನಾ ಇವತ್ತು ತಕೋ ಕೊಡೋದ ಅಂತ ಅನ್ಕೊಂಡಿದ್ದೆ, ಅಷ್ಟ್ರಲ್ಲಿ ನೀವೇ ಬಂದ್ರಲ್ಲ. ಏನು ಇಡ್ಲಿ ಪಾತ್ರೆ ಕೊಡೋಕೆ ಇಷ್ಟು ದಿನ ಬೇಕಾ ನಿನಗೆ? ನಾನಾಗ ಬರ್ಬೇಕಾ ಕೇಳ್ಕೊಂಡು? ಜ್ಞಾನ ಇಲ್ವಾ ನಿನಗೆ? ಇಡ್ಲಿ ಮಾಡ್ಬೇಕಾದವಳು ಈಸ್ಕೊ ಬಂದಲ್ಲ, ಎಷ್ಟು ದಿನ ಆಯ್ತು? ಒಂದು ತಿಂಗಳ ಮೇಲೆ ಆಯ್ತಲ್ಲ ಇಸ್ಕೊ ಬಂದಿ ನೀನು, ಜ್ಞಾನ ಇಲ್ವಾ ನಿನಗೆ ತಂದು ಕೊಡ್ಬೇಕು ಅಂತ? ನಾನಾಗ ಬರ್ಬೇಕಾ ನೀನು ಕೇಳ್ಕೊಂಡು? ಹಾ ನೋಡ್ದ, ಜನಕ್ಕೆ ಯಾರಿಗೂ ಹೆಲ್ಪ್ ಮಾಡಬಾರ್ದು, ನಿಯತೆ ಇಲ್ಲ. ಈಸ್ಕೊಂಡಾದ್ಮೇಲೆ ಏನೋ ಪಾಪ ಕಷ್ಟ ಅಲ್ಲೋಳೆ ಅಂದ್ಬಿಟ್ಟು ನಾನು ಕೊಟ್ರೆ ಇಡ್ಲಿ ಪಾತ್ರೆ ಅಲ್ಲಿ ಎಷ್ಟು ತಪ್ಪ ಇಸ್ಕೊ ಬಂದಿದ್ದೀನಿ ನೀನು? ಏನು ಮರ್ತ್ಕೊಬಿಟ್ರೆ ಮಡಿಕೊಬಿಡೋದು ನಾನೇ ಅಂತ ಮಡಿಕೊಬಿಟ್ಟಿದ್ಯಾ? ಕೇಳಿದ್ರೆ ಕೊಡೋದ, ಕೇಳಿದ್ರೆ ನಾನೇ ಮಡಿಕೊಬಿಡೋದು ಅನ್ಕೊಂಡು. ಓ ನೀನು ಸರಿಯಾದಳ್ ಬಿಡು. ನಾನು ಮನೆಯಲ್ಲಿ ಹುಡುಕ್ತಾ ಕೂತೀನಿ, ಎಲ್ಲೋಯ್ತು ಇಡ್ಲಿ ಪಾತ್ರೆ, ಎಲ್ಲೋಯ್ತು ಇಡ್ಲಿ ಪಾತ್ರೆ ಅಂತ. ಜ್ಞಾನನೇ ಇಲ್ವಲ್ಲ, ಹೆಂಗ್ ಹಿಂಗಾದ್ರೆ ಕೊಟ್ಟ ಪದಾರ್ಥ ವಾಪಸ್ ತಂದು ಕೊಡ್ಬೇಕಂದ್ರೆ ಜ್ಞಾನನೇ ಇಲ್ವಲ್ಲ ನಿಮ್ಗೆಲ್ಲ? ಅಯ್ಯೋ ಅಕ್ಕ, ಬೇಜಾರು ಮಾಡ್ಕೋಬೇಡಿ, ಹೊಲ್ತವು ಕೆಲಸ ಅಲ್ವಾ, ಮರ್ತ್ಕೊಂಡು ಹಂಗೆ ಉಂಟದೆ ಕನಕ. ಆ ಕಡೆಗೆ ಮನೆ ಕಡೆ ತಂದು ಕೊಡಕ್ಕೆ ಆಗ್ಲಿಲ್ಲ. ನಾನು ಅವತ್ತು ಇಸ್ಕೊಂಬಂದಲ್ಲ, ಅವತ್ತು ಒಂದು ದಿನ ಕನಕ ಇಡ್ಲಿ ಮಾಡಿರೋದು, ಇನ್ನು ಮಾಡಿಲ್ಲ ಕನಕ. ನಾನು ಇವತ್ತು ಹಂಗೆ ಫ್ರೀ ಮಾಡ್ಕೊಂತ ತಂದು ಕೊಟ್ಬಿಡೋದ ಅಂತ ಅನ್ಕೊಂಡಿದ್ದೆ, ಅಷ್ಟ್ರಲ್ಲಿ ನೀವೇ ಬಂದ್ರಲ್ಲ, ತಗೊಂಡೋಗಿ ನೋಡು. ನಾನೇ ಕೊಟ್ಬಿಟ್ಟು ನಿನ್ನ ಮುಂದಕ್ಕೆ ಹುಡುಗ ಬರಬೇಕು, ಕೊಡೋವಾಗ ಕೊಡೋ, ನಾನು ಕೊಟ್ಟಿನಲ್ಲ ಇಡ್ಲಿ ಪಾತ್ರೆ ಅನ್ಕೊಂಡು ಜ್ಞಾನ ಇಲ್ವಲ್ಲ ನೋಡು. ಕೆಲಸ ಆದ್ಮೇಲೆ ಎಲ್ಲ ಹಿಂಗೆ ಕಂತಕೋ, ಯಾರಿಗೂ ಜ್ಞಾನ ಬರೀಕಿಲ್ಲ. ಕೊಟ್ಟ ಪದಾರ್ಥ ವಾಪಸ್ ಕೊಡ್ಬೇಕು ಅಂತ ನಿಮ್ಗೆಲ್ಲ ಕೈಗೆ ಬರೀಕಿಲ್ಲ, ಮಡಿಕ ಬಿಡೋದಂಗೆ ಕೇಳಿದ್ರೆ ಅಂತ ಮಡಿಕೊಂಡಿದ್ದೇನೋ. ಅಕ್ಕ ಅಷ್ಟಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೊಂಡಿದ್ದೀರಿ? ಹೊಲ್ತಾವ್ ಕೆಲಸ ಐತಲ್ಲಕ್ಕ, ಅದಕ್ಕೆ ಕೆಲಸ ಮಾಡ್ತಾ ಮರ್ತೊಳ್ದೆ, ತಗೊಳ್ಳಿ, ಬೇಜಾರು ಮಾಡ್ಕೋಬೇಡಿ. ಇದೇನೇನಾಗಿ ವಸ್ತು ಇಡ್ಲಿ ಬಸಿ ಕೊಟ್ರೆ ಈ ಥರ ಮಾಡಿದ್ಯೇ? ಹಾ ಎಲ್ಲ ಸೀಸ್ ಮಡಗಿದ್ಯೆ, ಜ್ಞಾನ ಇಲ್ವ ನಿನ್ಗೆ? ಹೊಸ ವಸ್ತು ನಾವು ಎರಡೇದಪ್ಪ ಇಡ್ಲಿ ಮಾಡಿರೋದು ಇದ್ರಲ್ಲಿ. ಹಾ ಒಂಚೂರು ಕರಿಯಾಗ್ದ ಮಡಿಕಂದೀವಿ, ಇದೇ ನಿಂಗೆಲ್ಲ ಸೀಸ್ ಮಡಗಿದ್ಯಲ್ಲ, ಹಿಂಗ್ಯಾ ಒಕ್ತನ ಮಾಡೋದು ನೀನು? ಅದು ಯಾವ ಸೀಮೆ ಒಕ್ತನ ಮಾಡಿ ನೀನು? ಕಂಡರ್ ಬದುಕು ಇಸ್ಕೊಂಡ್ಮೇಲೆ ನೆಟ್ಟು ಕೊಡ್ಬೇಕನ್ನೋ ಗೌರವ ಇಲ್ವಾ ನಿನ್ಗೆ? ಮನ ಮರದಿಲ್ವಾ? ಇದೆಲ್ಲ ಸೀಸ್ ಮಡಗಿದ್ಯಲ್ಲ, ನಾನು ಸೊಸೆ ನೋಡಿದ್ ಬಿಟ್ಟಳ, ಈ ಥರ ಎಲ್ಲ ಸೀಸ್ ಮಡಗಿದ್ಯಲ್ಲ. ಅಯ್ಯೋ ತಕೋ ತಕೋ, ಯಾವಳೂ ಕೊಡ್ಬಾರ್ದು ಸತಿ. ನನ್ಗೆ ಗೊತ್ತಿಲ್ಲ, ಚೆನ್ನಾಗಿರೋದು ಕೊಟ್ಟರೆ ಸರಿ, ಇಲ್ಲ ಅಂದ್ರೆ ನಾನು ನನ್ನ ಸೊಸೆ ಬಿಟ್ಟಳ ಹೋಗಿತ್ತಾಳೆ ಸರಿಯಾಗಿ ಅಷ್ಟೇ, ಅವಳು ತೆಗ್ದು ಮಡಗಿದ್ದು. ಅಕ್ಕ ಇಲ್ಲ ಕನಕ, ನಿಮ್ಮ ತಾವು ಇಸ್ಕೊ ಬಂದ್ಮೇಲೆ ಒಂದೇ ಸರಿ ಇಡ್ಲಿ ಮಾಡಿರೋದು ಕನಕ. ನಾನೇನು ಮಾಡಿದನಕ? ನೀವು ಕೊಟ್ಟಾಗ್ಲೇ ಹಂಗಿತ್ತಲ್ಲ ನೋಡು. ನೀವು ಮಾಡ್ಬಿಟ್ಟು ನನ್ನ ಮೇಲೆ ಹೇಳ್ತಾ ಇದ್ದೀರಿ, ನಾನೊಂದಿನ ಇಸ್ಕೊಬಂದು ಇಡ್ಲಿ ಮಾಡಿದ್ಕೆ ನನ್ನ ಮೇಲೆ ಹೇಳ್ಬಿಟ್ಟಾರ? ನೀವು ಸರಿ ಅದಾರ ಬಿಡಕ್ಕ, ಒಂದಿನ ಇಡ್ಲಿ ಮಾಡಿದ್ಕೆ ಈ ಥರ ಹೇಳ್ತಿದ್ರಿಲ್ಲಕ್ಕ, ನಾನು ಒಂದು ದಿನ ಕನಕ ಮಾಡಿರೋದು.
ನಾನು ಕೊಟ್ಟವಳು ನಮ್ಮ ಮನೇಲಿ ಪದಾರ್ಥ ಹೆಂಗವೆ ಅಂತ ನನಗೆ ಗೊತ್ತಿಲ್ವಾ? ಹಾ, ಹೆಂಗ್ ಸೀಸ್ ಮಡಗಿದ್ಯಲ್ಲ ಬೋಸಿ ಎಲ್ಲ ಒಂದ್ ಚೂರಾರ ಹಿಂಗ್ ಮಡಗಿದ್ಯಲ್ಲ, ಒಂದ್ ಚೂರು ಕರ ಇಲ್ದಂಗೆ ಮಡಗ್ತೀವಿ ನಮ್ಮ ಪಾತ್ರೆಯ ಎಲ್ಲಾನು ಬೋಸಿ ಹಿಂಗ್ ಸೀಸ್ ಮಡಗಿದ್ಯಲ್ಲ, ಅದು ಯಾವ ಸೀಮೆ ಹೋಗ್ತಾನೆ ಮಾಡಿಯ ನೀನು? ನೀನು ಯಾಕೆ ಹೇಳಾಗ ನೀನು? ಹಾ, ಈ ಥರ ಪಾತ್ರೆ ಮಡಗೋದು, ಈ ಥರ ಕೊಡಕ್ ಬರ್ತಿದ್ಯಲ್ಲ, ನನಗೆ ಗೊತ್ತಿಲ್ಲ. ಹೊಸ ತಗೊಂಡು ಕೊಡು ನೀನು, ನನಗಂತೂ ಬೇಡವೇ ಬೇಡ ಇದು. ಓ ಬುಟ್ಟಳ ನನ್ನ ಸೊಸೆ ನೋಡೋದು ಇದನ್ನ, ಈ ಥರ ಎಲ್ಲ ಸೀಸ್ ಮಡಗಿದ್ಯಲ್ಲ, ನನಗೆ ಹೊಸ ಪಾತ್ರೆ ತರ್ಕೊಂಡು ಕೊಡು ಇಡ್ಲಿ ಪಾತ್ರೆಯ. ಓ ನಾನೇನೋ ಪಾಪ ಕೇಳಿದ್ಲಲ್ಲ ಅಂದ್ಬಿಟ್ಟು ಕೊಟ್ರೆ ಅಟ್ಲಿ ಮೇಲೆ ಇರೋದನ್ನ ಎಳುಕಿ ಕೊಟ್ಟಿನಿ. ಹಾ, ಮಾನ ಮರದಿಲ್ವ ಹಿಂಗೆ ಸೀಸಿದ್ಯಾ? ಈ ಪಾತ್ರೆ ನನಗೆ ಬೇಡ, ನನಗೆ ಬೇರೆ ತಕೊಡು. ಓಹೋ, ನೀನು ಸರಿಯಾದ ಬಿಡು, ಬೇರೆ ತಕೊಡು, ನನಗೇನು ನನಗೆ ಬೇಡ ಇದು. ಅದೇನಕ್ಕ ಹಿಂಗಂದ್ರೆ ನೀವು ಕೊಟ್ಟಾಗಲೇ ಹಂಗಿತ್ತು, ಒಂದಿನ ಮಾಡಿದ್ಕೆ ನಾನೇ ತಗೊಡೋಣ ಪಾತ್ರೆ, ನಾನೇ ತಗೊಳ್ಳೋದ್ರೆ ನಿಮ್ಮ ತವೆ ಕಿಸ್ಕೊಬತ್ತಿದೆ. ಹಾ, ನಾನೇನೋ ಹೋಗೋಕ್ಕಾಗ್ಲಿಲ್ವಲ್ಲ ಸಿಟಿಗೆ ಅಂದ್ಬಿಟ್ಟು ನಾನು ಒಂದಿನ ಕಲ್ ಅಂದ್ಬಿಟ್ಟು ನಿಮ್ಮ ತವೆ ಇಸ್ಕೊಂಡ್ರೆ ಇದೇನಕ್ಕ ಒಂದಿನಕ್ಕೆ ನನ್ನ ಮೇಲೆ ಹೇಳ್ಬಿಟ್ರೆ ಆಗೋಯ್ತಾ? ಇದೇನೋ ಅದು ಕಂಡರ್ ಪದಾರ್ಥ ಅದಕ್ಕೆ ಇಸ್ಕೊಬಾರ್ದು ಅನ್ನೋದು. ಕಂಡರ ಯಾವತ್ತು ಕಂಡರ್ ಬುದ್ಧಿನೇ ತೋರಿಸ್ಬಿಡ್ತೀರಿ ನೀವೆಲ್ಲ. ಏನೋ ಒಂದಪ್ಪ ಸಮಯ ಅಂತ ಇಸ್ಕೊಂಡ್ರೆ ಈ ಥರ ಹೇಳೋದು ನೀವು ಹೊಸದನ್ನ ತಕೊಡಿ ಅಂತೀರಲ್ಲ. ಸರಿ ಬಿಡು, ಹೊಸದನ್ನೇ ತಗೊಳ್ವೆ. ನಮ್ಮ ಮಟ್ಟಿಗೆ ಯಾಕೆ ಬಂದಿದೆ ಇಸ್ಕೊಳಕ್ಕೆ ನೀನು? ಹಾ, ನಮ್ಮ ಮಟ್ಟಿಗೆ ಯಾಕೆ ಬಂದಿದೆ ಇಸ್ಕೊಳಕ್ಕೆ? ಹೊಸ ತಗೊಂಡು ಮಾಡ್ಕೊಳ್ವೆ ನೀನು. ನಾನೇನೋ ಪಾಪ ಕಷ್ಟದಲ್ಲವಳೆ ಅಂತ ಕೊಟ್ರೆ ಏನೋ ಕೇಳ್ತಾಳೆ ಅಂತ ಅಟ್ಲಿ ಮೇಲೆ ಕೊಟ್ಟಿನಿ. ನೀ ಈ ಥರ ಮಾಡ್ತೀಯ ಅಂತ ಗೊತ್ತಿದ್ರೆ ನಾನು ತಗೊಡ್ತಿದ್ದೆ ನಿನಗೆ? ಯಾವ ಕಾರಣಕ್ಕೂ ತಗೊಳ್ತಿದ್ದಿಲ್ಲ. ಯಾವಳಗೂ ಕೊಟ್ಬಿಡ್ದು ಈಗಿನ ಕಾಲದಲ್ಲಿ. ಎಲ್ಲ ಸೀಸ್ಬಿಟ್ಟು ಕೊಟ್ರೆ ನಾವು ತಗೊಂಡ್ ತಗೊಂಡ್ ಕೂತ್ಕೊಳ್ವಾ? ದುಡ್ಡು ಕೊಟ್ಬಿಟ್ಟು ಅಷ್ಟು ದುಡ್ಡು ಕೊಟ್ಟು ತೆಗೆದು ಮಾಡೋಳು 1,000 ರೂಪಾಯಿ. ಈ ಥರ ಮಾಡಿ ಮಡಗಿದ್ಯಲ್ಲ, ಮನ ಮರದಿಲ್ಲ ನೀನು ಒಂಚೂರಾರ? ಹಾ, ಮನ ಮರದಿದ್ರೆ ಹಿಂಗೆ ಮಾಡ್ತಿದ್ದೆ ತಕೋ. ಅದು ಯಾವ ಸೀಮೆ ಹೋಗ್ತಾನೆ ಮಾಡಿಯೇ, ಹೋಗೋಗು. ನೀನು ಯಾಕೆ ಹೇಳಾಗ ಇನ್ನೊಂದ್ಸರಿ ಬಂದು ನೋಡು ಹಟ್ಟಿ ಬಾಗಿಲಿಗೆ, ಹೆಂಗೆ ಮಾಡ್ತೀನಿ ನೀನು ಮರುವಾದ ಹೇಳ್ತೀನಿ ನಿನಗೆ. ಹಾ, ಏನೋ ಕೇಳ್ಕೊಂಡ್ ಬಾ ನೋಡು ನಿನಗೆ. ಯಾವ ಬಲ್ಕು ನೆಟ ಕೊಡಿಕಿಲ್ವಲ್ಲ ನೀನು? ಅದು ಯಾವ ಸೀಮೆ ಹೆಂಗ್ಸು ನೀನು? ಥೂ. ನೋಡು, ಒಂದಿನ ಇಸ್ಕೊಂಡ ತಪ್ಪಿಗೆ ನಾನು ಕೇಳಿ ನನಗೆ ಈ ಥರ ದೂರ್ತಾ ಇದ್ದೀರಲ್ಲ ನೀವು, ಉದ್ದಾರ ಆದಿರ ನೀವು? ಹಾ, ನನ್ನೇ ಹೊಸ ತಗೊಡು ಅಂತೀಯಲ್ಲ, ಒಂದಿನ ಇಸ್ಕೊಂತ ತಪ್ಪಿಗೆ ಏನೋ ಯಾರು ಯಾರ ಮನೇಲಿ ಇಸ್ಕೊಳಿಕ್ಕೆಲ್ವಾ? ಕಷ್ಟ ಸುಖ ಅನ್ನೋದಿಲ್ವೇ ನಿಮಗೆಲ್ಲ? ಒಂದಿನ ಇಸ್ಕೊಂತ ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಲ್ಲ ನೀವು. ನೀವು ಸರಿಯಾದ ಬಿಡು, ಈ ಥರ ಎಲ್ಲ ಮಾತಾಡಾರ? ಅಲ್ಲ, ಕಷ್ಟ ಸುಖ ಅನ್ನೋದು ಇದ್ದೇ ಇರ್ತದೆ. ಅದಕ್ಕಲ್ವ ಕೊಟ್ಟಿದ್ದೆ ನಾನು ಕಷ್ಟ ಸುಖ ಅಂತ ನೋಡಿ. ನೀನು ಈ ಥರ ಮಾಡ್ಕೊಡೋದು ಅದಕ್ಕೆ ಕಂಡರ್ದ ಇಸ್ಕೊಂಡು ಹೋದ್ಮೇಲೆ ಬದುಕ ಹೆಂಗೆ ಕೊಡ್ಬೇಕು ಅನ್ನೋದು ಗೊತ್ತಾಯ್ತಿಲ್ಲ ನಿನಗೆ? ಈ ಥರ ಮಾಡ್ಕೊಡ್ತಿದ್ಯಲ್ಲ, ಇನ್ನೊಂದಪ್ಪ ಕೊಟ್ಟಾರ ನಿನಗೆ ಈ ಥರ ಕೊಟ್ರೆ? ಹಾ, ಹೋಗಿ ಥರ ಅಷ್ಟೇ ನಿನಗೆ. ಕಂಡರ್ ಬಸ್ಕು ಸಾವಿರ ರೂಪಾಯಿ ಕೊಡೋರು ತಗೊಬಿಟ್ಟು ಏನೋ ಕಷ್ಟ ಸುಖ ಅಂತ ಕೊಟ್ಟರೆ ಈ ಥರ ಸೀಸ್ ಕೊಟ್ಬಿಟ್ರೆ ಹೆಂಗೆ ಪಾತ್ರೆಯ? ಇನ್ನು ನೋಡಿದ್ಮೇಲೆ ಗೊತ್ತಾಗಿದ್ದು. ಒಂದ್ಸರಿ ನೋಡ್ದೆ ಕಷ್ಟ ಸುಖ ಅಂತ ಇಸ್ಕೊಂಡಿದ್ಕೆ ಯಾವ ಥರ ದೂರ ಇರುತ್ತೆ. ಹಾ, ಯಾವ ತಾವ ಇಸ್ಕೊಬಾರ್ದು ಅಂತ ಕಾಯಿನು. ನಮ್ಮ ಪದಾರ್ಥ ನಮ್ಮ ತಾವಿದ್ರೆ ಮಾಡಬೇಕು, ಕಂಡ್ರ ತಾವ ಇಸ್ಕೊಬಾರ್ದು ನಿನ್ನೆ ಯಾವತ್ತೂ. ಇನ್ನು ಎಲ್ಲರೂ ಇಷ್ಟೇ, ನಮ್ಮ ತಾವೇನು ಇಸ್ಕೊತಿತ್ತಿಲ್ವ ಅವರೆಲ್ಲ? ಏನೋ ಒಂದಿನ ಎರಡು ತಪ್ಪಿಗೆ ಹಿಂಗೆ ಇಸ್ಕೊಂಡಿದ್ದ ತಪ್ಪಿಗೆ ಈ ಥರ ದೂರ ಇರ್ತಾ ಇದ್ದೀರಲ್ಲ. ಯಾವ ತಾವ ಇಸ್ಕೊಬಾರ್ದು ಅಂತ ನಮ್ಮ ತಾವಿದ್ರೆ ಮಾಡಬೇಕು, ಇಲ್ಲಾಂದ್ರೆ ಯಾವ ತಾವ ಇಸ್ಕೊಬಾರ್ದು. ಗೊತ್ತಾಯ್ತಲ್ಲ? ಇನ್ನು ಯಾವ ತಾವ ಇಸ್ಕೊಳಕ್ಲ ನಾನು ಏನಿವೆ ಇಸ್ಕೊಳ್ದಾರೆ ತಕೊಂಡ್ ಮಾಡು. ನಿನ್ ತವ್ಯಾರು ನಿನ್ಗೇನು ಕೊಡ್ತೀವಿ ಕೊಡ್ತೀವಿ ಅಂತ ಕುಣಿತಿದಾರ? ಎಲ್ಲ ದುಡ್ಡು ಕೊಟ್ಟು ತಗೊಬಿಟ್ಟು ನಿನಗೆ ಒಪ್ಪು ಸಟೆ ಕೊಟ್ಕೊಂಡು ಕುತ್ಕೋತಾರ ನಿನಗೆ? ತಗೊಂಡ್ ಮಾಡು. ನಿನ್ನ ಸಂಸಾರಸ್ತಿ ಅಲ್ವಾ? ಎಲ್ಲ ವಸ್ತುಗಳು ಇರಬೇಕು, ಕಂಡರಟ್ಟಿಗೆ ಹಾಕೋಬೇಕು. ಒಂದು ಮಾತಂತರ ಅಂತ ಗೊತ್ತಾಯ್ತಿಲ್ಲ ನಿನಗೆ? ತಕೊಂಡ್ ಮಾಡು, ಒಕ್ತನ ಮಾಡೋ ಕಾರಣ ಎಲ್ಲ ವಸ್ತುಗಳು ಇರಬೇಕು. ಕಂಡರಟ್ಟಿಗೆ ಹೋಗದಂತ ಇರೋಳು ಯಾರು? ಎಲ್ಲರೂ ಹೋಗ್ನೇಬೇಕು ಕಂಡರ ಮನೆಗೆ. ಅಕ್ಕಪಕ್ಕದ ಮನೆಗೆ ಹೋಗದಂತ ಇರೋಳು ಯಾವಳು ಇಲ್ಲ.